ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. 24-25ನೇ ಸಾಲಿನ ಕೇಂದ್ರ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನು ಘೋಷಣೆ ಮಾಡಿದೆ. ಇಡೀ ದೇಶದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ 139 ವ್ಯಕ್ತಿಗಳನ್ನು ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇದರಲ್ಲಿ 139 ಜನರಲ್ಲಿ ನಮ್ಮ ಕರ್ನಾಟಕಕ್ಕೆ 9 ಪ್ರಶಸ್ತಿಗಳು ಸಿಕ್ಕಿದೆ ಸ್ನೇಹಿತರೆ. ಅದು ನಮ್ಮ ಕನ್ನಡಿಗರಿಗೆ ಪದ್ಮವಿಭೂಷಣ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿಗಳು, ಹೀಗೆ 9 ಪ್ರಶಸ್ತಿಗಳು ನಮ್ಮ ಕರ್ನಾಟಕಕ್ಕೆ ಲಭಿಸಿದೆ. ಇದರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ ಕಲೆ ಮತ್ತು ಸಂಗೀತಕ್ಕಾಗಿ ಡಾಕ್ಟರ್ ಎಲ್ ಸುಬ್ರಹ್ಮಣ್ಯ ಅವರಿಗೆ ಪ್ರಶಸ್ತಿ ದೊರಕಿದೆ. ಕಲೆ ಮತ್ತು ಸಿನಿಮಾ ಕ್ಷೇತ್ರಕ್ಕೆ ನಮ್ಮ ನ್ಯಾಚುರಲ್ ಸ್ಟಾರ್ ಅನಂತ್ನಾಗ್ ಅವರಿಗೆ ಪ್ರಶಸ್ತಿ ಸಿಕ್ಕಿದೆ. ಪತ್ರಿಕೋದ್ಯಮಕ್ಕೆ ಸೂರ್ಯಪ್ರಕಾಶ್ ಅರ್ಕುಲ್ಗೋಡ್ ಅವರಿಗೆ ಪ್ರಶಸ್ತಿ ದೊರಕಿದೆ. ಪದ್ಮಶ್ರೀ ಪ್ರಶಸ್ತಿಗಳು ಭೀಮವ್ವ ಶಿಳೇಕಾತರ ಇವರಿಗೆ ಬೊಂಬೆ ಆಟದ ಪ್ರಶಸ್ತಿ, ಪ್ರಶಾಂತ್ ಪ್ರಕಾಶ್ ಅವರು ಉದ್ಯಮ ಕ್ಷೇತ್ರಕ್ಕಾಗಿ ಇವರಿಗೆ ದೊರಕಿದೆ. ವಿಜಯಲಕ್ಷ್ಮಿ ದೇಶಮಾನೆ ವೈದ್ಯಕೀಯ ಕ್ಷೇತ್ರ, ಇವರು ಕ್ಯಾನ್ಸರ್ ತಜ್ಞೆ. ವೆಂಕಪ್ಪ ಸುಗೇತಕರ ಗೊಂದಾಳಿ ಕಲೆ, ಅಂದರೆ ಗೊಂದಾಳಿ ಪದಗಳು ಅಂತ ಬರುತ್ತೆ. ಹಾಸನ ರಘು ಸಿನಿಮಾ ಕ್ಷೇತ್ರ, ಇವರು ಸಾಹಸ ಕಲೆಯ ಶಿಕ್ಷಕರಿಗಾಗಿ ಇವರಿಗೆ ಪ್ರಶಸ್ತಿ ಸಿಕ್ಕಿದೆ. ರಿಕ್ಕಿ ಕೇಜ್ ಇವರಿಗೆ ಸಂಗೀತ ಮತ್ತು ಕಲೆ ಜೊತೆಗೆ ಅಂತಾರಾಷ್ಟ್ರೀಯ ಸಂಗೀತದಲ್ಲಿ ಕೆಲವು ಆಲ್ಬಮ್ಗಳಿಗೆ ಗ್ರಾಮಿ ಪ್ರಶಸ್ತಿಗಳು ಕೂಡ ಇವರಿಗೆ ದೊರಕಿದೆ. ಸ್ನೇಹಿತರೆ, ಪದ್ಮವಿಭೂಷಣ ಪ್ರಶಸ್ತಿ ಡಾಕ್ಟರ್ ಎಲ್ ಸುಬ್ರಹ್ಮಣ್ಯ ಅವರು ಸಂಗೀತ ಕ್ಷೇತ್ರದಲ್ಲಿ ಪಿಟೀಲ್ ವಿದ್ವಾಂಸರಿವರು. ಇವರು ಶಾಸ್ತ್ರೀಯ ಸಂಗೀತ ಹಾಗೂ ಪಾಶ್ಚಾತ್ಯ ಶಾಸ್ತ್ರೀಯ ಸಂಗೀತದಲ್ಲಿ ಪರಿಣಿತಿ ಹೊಂದಿದ್ದಾರೆ. ಮದ್ರಾಸಿನ ರಾಜ್ಯಪಾಲರಿಂದ ಪಿಟೀಲ್ ಸಾಮ್ರಾಟ್ ಎಂಬ ಬಿರುದು ಕೂಡ ಇವರಿಗೆ ದೊರಕಿದೆ. 1981ರಲ್ಲಿ ಗ್ರಾಮಿ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡಿದ್ದರು. ಸಂಗೀತ ಕ್ಷೇತ್ರಕ್ಕೆ ನೀಡಿರುವ ಕೊಡುಗೆಯಿಂದ ಇವರಿಗೆ ಮದ್ರಾಸ್ ವಿಶ್ವವಿದ್ಯಾಲಯ ಹಾಗೂ ಬೆಂಗಳೂರು ವಿಶ್ವವಿದ್ಯಾಲಯ, ಶೇಫೀಲ್ಡ್ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಕೂಡ ನೀಡಿದೆ. ಹೀಗೆ ಅನೇಕ ಕ್ಷೇತ್ರಗಳಲ್ಲಿ, ಸಂಗೀತ ಕ್ಷೇತ್ರಗಳಲ್ಲಿ ಹೆಸರು ಮಾಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಎಲ್ ಸುಬ್ರಹ್ಮಣ್ಯವರು ಕೊಡುಗೆ ಇಡೀ ದೇಶಕ್ಕೆ ಅಪಾರ. ಎರಡನೆಯದಾಗಿ ಪದ್ಮಭೂಷಣ ಪ್ರಶಸ್ತಿ ಇಬ್ಬರಿಗೆ. ಅದರಲ್ಲಿ ಸಿನಿಮಾ ಕ್ಷೇತ್ರದಲ್ಲಿ ಅವ್ರದ್ದೇ ಆದ ಕೊಡುಗೆ, ಅವ್ರದ್ದೇ ಆದ ಅಭಿಮಾನಿಗಳನ್ನು ಹೊಂದಿರತಕ್ಕಂಥ ಅನಂತ್ನಾಗ್ ಅವರು. ಅನಂತ್ನಾಗ್ ಅವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು 1973ರಲ್ಲಿ ಸಂಕಲ್ಪ ಎಂಬ ಕನ್ನಡ ಚಿತ್ರರಂಗದ ಮೂಲಕ 52 ವರ್ಷಗಳು ಚಿತ್ರ ಜೀವನದಲ್ಲಿ 280 ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ ಇವರು. ಹಾಗೆ ಇವರ ಅಭಿನಯಕ್ಕೆ ರಾಜ್ಯ ಪ್ರಶಸ್ತಿ ಕೂಡ ಸಿಕ್ಕಿದೆ. ಅವರ ಸಹೋದರರಾದ ಶಂಕರ್ನಾಗ್ ಅವರ ನಿರ್ದೇಶನದ ಮಾಲ್ಗುಡಿ ಡೇಸ್ ಧಾರಾವಾಹಿಯಲ್ಲಿ ಅನಂತ್ನಾಗ್ ಅವರು ಮುಖ್ಯ ಭೂಮಿಕೆಯಲ್ಲಿ ನಟಿಸಿದರು. ಹೀಗೆ ನಮ್ಮ ಅನಂತ್ನಾಗ್ ಅವರ ಕೊಡುಗೆ ಕೂಡ ಕನ್ನಡ ಚಿತ್ರರಂಗಕ್ಕೆ ಅಪಾರ. ಜೊತೆಗೆ ಕನ್ನಡ ಚಿತ್ರರಂಗಕ್ಕೆ ಒಂದಂತಲ್ಲ, ಇಡೀ ದೇಶಕ್ಕೆ ಅವರ ಕೊಡುಗೆ ಅಪಾರ. ಇನ್ನೊಬ್ಬರಾದ ಪದ್ಮಭೂಷಣ ಪ್ರಶಸ್ತಿ ಸೂರ್ಯಪ್ರಕಾಶ್ ಅರ್ಕಲ್ಗೋಡು. ಇವರು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿದ್ದು, ಸೂರ್ಯಪ್ರಕಾಶ್ ಅರ್ಕಲ್ಗೋಡವರು ರಾಷ್ಟ್ರದ ಪ್ರಚಲಿತ ವಿದ್ಯಮಾನಗಳನ್ನು ಕುರಿತು ಆಳವಾದ ಚಿಂತನೆಗಳನ್ನು ಹೊಂದಿರುವ ಪತ್ರಕರ್ತರು. TV ಮತ್ತು ಮುದ್ರಣ ಮಾಧ್ಯಮಗಳಲ್ಲಿ ಅಪಾರ ಅನುಭವ ಪಡೆದಿದ್ದರು. ರಾಷ್ಟ್ರದ ಹಲವು ಪ್ರಮುಖ ಸುದ್ದಿ ಮಾಧ್ಯಮಗಳ ಸಂಸ್ಥೆಗಳಲ್ಲಿ ಮುಂಚೂಣಿಯ ಹುದ್ದೆಗಳಲ್ಲಿ ಕೂಡ ಕಾರ್ಯನಿರ್ವಹಿಸಿದರು. ಮೈಸೂರು ವಿಶ್ವವಿದ್ಯಾಲಯದಿಂದ ಸೋಷಿಯಾಲಜಿಕಲ್ ಮಾಸ್ಟರ್ಸ್ ಪದವಿ ಕೂಡ ಪಡೆದಿದ್ದರು. ಜೊತೆಗೆ ಪದ್ಮಶ್ರೀ ಪ್ರಶಸ್ತಿ 6 ಜನ ತಗೊಂಡಿದ್ದಾರೆ. ಭೀಮವ್ವ ಶಿಳ್ಳಿ ಖ್ಯಾತರ ಅನಕ್ಷರಸ್ಥೆಯಾದರೂ ತೊಗಲಿ ಬೊಂಬೆ ಇವರ ಆಟದ ಮೂಲ. ದೇಶ ವಿದೇಶಗಳಲ್ಲಿ ನಮ್ಮ ನಾಡಿನ ಸಂಸ್ಕೃತಿಯನ್ನು ತೋರಿಸ್ಕೊಟ್ಟಿದ್ದಾರೆ. ಇನ್ನೊಬ್ಬರು ಪ್ರಶಾಂತ್ ಪ್ರಕಾಶ್. ಇವರು ವಾಣಿಜ್ಯೋದ್ಯಮಿ. ಸ್ಟಾರ್ಟಪ್ ಜಗತ್ತಿನಲ್ಲಿ ವಿಶೇಷ ಪ್ರಯೋಗಗಳ ಮೂಲಕ ದೊಡ್ಡ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ. US venture capital ಸಂಸ್ಥೆ ಅಕ್ಸೆಲ್ನ ಭಾರತದ ಸ್ಥಾಪಕ ಪಾಲುದಾರರಾದ ಪ್ರಶಾಂತ್ ಪ್ರಕಾಶ್ 1990ರ ಮಧ್ಯಭಾಗದಿಂದ ಭಾರತದಲ್ಲಿ ಉದ್ಯಮಶೀಲತೆಯಲ್ಲಿ ಹೊಸ ಅಧ್ಯಾಯ ಬರೆದಿದ್ದಾರೆ. ಸ್ವದೇಶಿ ಉನ್ನತ ಬೆಳವಣಿಗೆಯ ಉದ್ಯಮಗಳನ್ನು ಬೆಂಬಲಿಸಿದ್ದಾರೆ. ಭಾರತೀಯ ತಂತ್ರಜ್ಞಾನದ ಸ್ಟಾರ್ಟಪ್ಗಳ ಹೂಡಿಕೆ ಮಾಡಲು ಪ್ರಾರಂಭಿಸಿದ್ದು, 2021ರಲ್ಲಿ ಇವರನ್ನು ಕರ್ನಾಟಕ ಸರ್ಕಾರ CM ಸಲಹೆಗಾರರನ್ನಾಗಿ ನೇಮಿಸಿತ್ತು. ಅದೇ ಸಾಲಿನಲ್ಲಿ ಇನ್ನೊಬ್ಬರು ವಿಜಯಲಕ್ಷ್ಮಿ ದೇಶಮಾನೆ. ಇವರು ಕ್ಯಾನ್ಸರ್ ತಜ್ಞೆ. 4 ದಶಕಗಳಿಗೂ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ್ದಾರೆ. ಸ್ತನ ಕ್ಯಾನ್ಸರ್ ಸಂಶೋಧನೆಯಲ್ಲಿ ಪ್ರವರ್ತರಾಗಿರುವ ಇವರು ಕ್ಯಾನ್ಸರ್ ಆರೈಕೆ ಮತ್ತು ಸಮುದಾಯ ಜಾಗೃತಿಯಲ್ಲಿಯೂ ಕೊಡುಗೆ ನೀಡಿದ್ದಾರೆ. ಬೆಂಗಳೂರಿನ ಕಿದ್ವಾಯಿ ಕ್ಯಾನ್ಸರ್ ಸಂಸ್ಥೆಯ ನಿರ್ದೇಶಕರಾಗಿದ್ದರು. ಇವರು ಬಡತನದಲ್ಲಿ ಬೆಳೆದರೂ ವೈದ್ಯಲೋಕದ ಸಾಧಕರಾಗಿ ಹೊರಹೊಮ್ಮಿದರು. ಹೀಗೆ ಇದೇ ಸಾಲಿನಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪಡೆದ ಇನ್ನೊಬ್ಬರು ವೆಂಕಪ್ಪ ಸುಗೇತಕರ. ಓದಲು ಬರೆಯಲು ಬರಲ್ಲ ಇವರಿಗೆ, ಒಂದಿನವೂ ಶಾಲೆ ಮೆಟ್ಲು ಹತ್ತಿಲ್ಲ ಇವರು. ಇವರು ಗೊಂದಳಿ ಪದ ಕಲೆಯನ್ನು ನಂಬಿ ಜೀವನ ಸಾಗಿಸುತ್ತಿದ್ದಾರೆ. ಕಣ್ಮರೆಯಾಗುತ್ತಿರುವ ಗೊಂದಳಿ ಕಲೆಗೆ ಜೀವ ತುಂಬಲು ಇವರ ಶ್ರಮ ಅಪಾರ. ಈಗ ಅವರಿಗೆ 80 ವರ್ಷ ಆದರೂ ಕಾರ್ಯಕ್ರಮ ಇದುವರೆಗೂ ನಿಲ್ಲಿಸಿಲ್ಲ.
ಪುರಂದರ ದಾಸರ ಪದಗಳು, ಶಿಶುನಾಳ ಶರೀಫರ ಪದ್ಯಗಳು, ದೇವಿ ಪದಗಳು, ಬೀಡ ಪದಗಳು, ಮಡಿವಾಳ ರಾಚಯ್ಯ, ಕನಕದಾಸರು ತತ್ವಪದಗಳು, ಅಂಬಭವಾನಿ ಪದಗಳು, ಹೀಗೆ ಎಲ್ಲಮ್ಮ ಪದಗಳು ಕೂಡ ಆಡ್ತಾರೆ. ಇವರ ಕಂಠ ಅದ್ಭುತ. ಇವರು ನಂಬಿದ ಕಲೆ ಗೊಂದಳಿ ಕಲೆ ಇಡೀ ನಮ್ಮ ದೇಶಕ್ಕೆ ಹಾಗೂ ನಾಡಿಗೆ ಪರಿಚಿತ ಮಾಡಿರ್ತಕ್ಕಂಥ ವ್ಯಕ್ತಿ. ಇವ್ರಿಗೂ ಕೂಡ ನಮ್ಮ ನಾಡಿಗೋಸ್ಕರ ಪದ್ಮಶ್ರೀ ಪ್ರಶಸ್ತಿ ದೊರಕಿದೆ. ಹೀಗೆ ಇದೇ ಸಾಲಿನಲ್ಲಿ ಇನ್ನೊಬ್ಬರಾದ ಹಾಸನ್ ರಘು, ಇವರು ಸಿನಿಮಾ ಕ್ಷೇತ್ರದಲ್ಲಿ ಸಾಹಸ ಕಲೆಯನ್ನು ಮೈಗೂಡಿಸಿಕೊಂಡು ಅನೇಕ ವಿದ್ಯಾರ್ಥಿಗಳಿಗೆ ಸಾಹಸವನ್ನು ಹೇಳಿಕೊಟ್ಟು ಇವರು ಸಿನಿಮಾ ಸಾಹಸ ನಿರ್ದೇಶಕನಾಗಿ ಅನೇಕ ಚಿತ್ರಗಳಲ್ಲಿ ದುಡಿದು ಸಾಹಸವನ್ನು ವಿದ್ಯಾರ್ಥಿಗಳಿಗೆ ನೀಡುವ ಮುಖಾಂತರ ಹೆಸರು ಮಾಡಿರ್ತಕ್ಕಂಥವರು ಹಾಸನ ರಘು. ಇದೇ ಸಾಲಿನಲ್ಲಿ ಇನ್ನೊಬ್ಬರಾದ ರಿಕ್ಕಿ ಕೇಜ್, ಇವರು ಸಂಗೀತ ಕ್ಷೇತ್ರದಲ್ಲಿ ಅಪಾರ ಮನ್ನಣೆ ಪಡೆದು ಇವರು ದೇಶ ವಿದೇಶಗಳಲ್ಲಿ ತನ್ನದೇ ಆದ ಸಂಗೀತಮಯವನ್ನು ಪಸರಿಸಿ ಇವರು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 30ಕ್ಕೂ ಹೆಚ್ಚು ಪ್ರಶಸ್ತಿಗಳು ದೊರೆತಿವೆ. ಅನೇಕ ಚಲನಚಿತ್ರಗಳ ಕಾರ್ಯಕ್ರಮಗಳು, ಸರ್ಕಾರದ ಕಾರ್ಯಕ್ರಮಗಳು, ಯಾವುದೇ ಕಾರ್ಯಕ್ರಮ ಇರಲಿ, ಎಂಥದೇ ಸಂಗೀತ ಇರಲಿ, ಇವರು ನಡೆಸ್ಕೊಡ್ತಾರೆ. ಇವರು ಕೂಡ ಸಂಗೀತ ಕ್ಷೇತ್ರದಲ್ಲಿ ಹೆಸರು ಮಾಡಿರ್ತಕ್ಕಂಥ ವ್ಯಕ್ತಿ. ಇವರೆಲ್ಲ ಒಬ್ಬೊಬ್ಬರು ಒಂದೊಂದು ಕೊಡುಗೆ. ಹೀಗೆ ಸುಮಾರು ದೇಶದಲ್ಲಿ 139 ಜನ ಅವರದೇ ಆದ ಕ್ಷೇತ್ರಗಳಲ್ಲಿ ದುಡಿದು ಯಾವುದೂ ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡಿ ನೋಡಿ. ಇವರೆಲ್ಲ ನಾನು ಹೇಳಿದ್ನಲ್ಲ, ಇವರೆಲ್ಲ ನನಗೆ ಪ್ರಶಸ್ತಿ ಬೇಕು ಅಂತ ಓದೋರಲ್ಲ, ಪ್ರಶಸ್ತಿ ಹಿಂದೆ ಓದೋರಲ್ಲ, ಪ್ರಶಸ್ತಿ ಅವರಿಂದೇ ಬಂತು. ಅಂದರೆ ಮನುಷ್ಯ ಏನಾದರೂ ಮಾಡಬೇಕು ಅಂತಂದರೆ ಏನೇ ಕೆಲಸ ಆಗಲಿ ನಾವು ಮಾಡಬೇಕು ಅಂದರೆ ಒಂದು ಗುರಿ ಇಟ್ಕೋಬೇಕು. ಆ ಗುರಿ ಕಡೆ ನಡಿಬೇಕೇ ಹೊರತು ನನಗೆ ಆ ಗುರಿ ಮುಟ್ಟೋದಕ್ಕೆ ನಾನು ಏನೇನು ಮಾಡಬೇಕು, ಅಡ್ಡದಾರಿ ಹಿಡಿಬೇಕು ಅನ್ನೋದಲ್ಲ. ನಾವು ಗುರಿ ಮುಟ್ಟಿ ನಾವು ಕೆಲಸ ಮಾಡ್ತಾಯಿದ್ರೆ ಸುಮ್ಮನೆ ಕೆಲಸ ಮಾಡ್ತಾ ಹೋಗ್ತಾ ಇರಬೇಕು, ಅದ್ರ ಪಾಡಿಗೆ ಅದು ಹಿಂದೆ ಬರುತ್ತೆ. ಈಗ ನೋಡಿದ್ರಲ್ಲ, ಕೆಲವರೆಲ್ಲ ಪದ್ಮಶ್ರೀ ಪ್ರಶಸ್ತಿಗಳನ್ನ ತೊಗೊಂಡಿದ್ದಾರೆ. ಅವ್ರು ಯಾರೂ ಚಿಕ್ಕ ವಯಸ್ಸಲ್ಲ, ಅವಾಗಿಂದ ಸುಮ್ಮನೆ ಮಾಡ್ತಾ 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 ಬಂದರು. ಆದರೆ ಈಗ 80 ವರ್ಷ, ಕೆಲವರು 90 ವರ್ಷ, ಕೆಲವರು 75 ವರ್ಷ, ಇಂಥ ಇಳಿ ವಯಸ್ಸಿನಲ್ಲಿ ಅವ್ರಿಗೆ ಪ್ರಶಸ್ತಿಗಳು ಸಿಕ್ಕಿದೆ. ಅಂದರೆ ಅವರ ಕೊಡುಗೆ ನೋಡಿ ಅಪಾರ ದೇಶಕ್ಕೆ ಮತ್ತು ನಾಡಿಗೆ. ಅದರಿಂದ ನಾವು ಯಾರೇ ಆಗಲಿ ಈಗ ಸಿಕ್ಕಿರ್ತಕ್ಕಂಥ ಪದ್ಮಭೂಷಣ, ಪದ್ಮ ವಿಭೂಷಣ, ಪದ್ಮಶ್ರೀ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥ ಸಾಧಕರ ಅವರ ಹಿನ್ನೆಲೆ ಏನು, ಹೇಗೆ ಕಷ್ಟಪಟ್ಟು ಬಂದಿದ್ದಾರೆ, ಇವ್ರನ್ನ ನಾವು ಮೈಗೂಡಿಸ್ಕೊಂಡು ಮುಂದೆ ಹೋದರೆ ನಮ್ಮದೇ ಆದ ಒಂದು ಸಾಧನೆಗಳನ್ನ, ಗುರಿಗಳನ್ನ ಮುಟ್ಬೋದು. ಇನ್ನೊಂದು ಸ್ನೇಹಿತರೆ, ಈ ಪ್ರಶಸ್ತಿಗಳು ಬರುತ್ತೆ, ಆದರೆ ನಾವು ಪ್ರಶಸ್ತಿಗಳ ಹಿಂದೆ ಹೋಗಬಾರ್ದು. ಪ್ರಶಸ್ತಿಗಳು ನಮ್ಮಿಂದೆ ಬರಬೇಕು. ಆ ಥರ ನಾವು ನೀವು ಕೆಲಸ ಮಾಡೋಣ. ಕೆಲಸ ಮಾಡಿ ದೇಶಕ್ಕೆ, ನಾಡಿಗೆ ಒಂದು ಹೆಸರು ತಂದುಕೊಡೋಂಥ ಕೆಲಸಗಳು ಮಾಡೋಣ. ಹಾಗೂ ನಮ್ಮ ದೇಶದಲ್ಲಿ 139 ಜನರಿಗೆ ಪ್ರಶಸ್ತಿಗಳು ಸಿಕ್ಕಿದೆ. ಇವರಿಗೆಲ್ಲ ಶುಭವಾಗಲಿ ಅಂತ ನಮ್ಮ ಗಾಂಧಿನಗರದ ಸುದ್ದಿಯ ವೀಕ್ಷಕರಿಂದ ನಮಸ್ತೆ.